ಗುಬ್ಬಿ ತಾಲೂಕಿನ ನಲ್ಲೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಸಾತನಹಳ್ಳಿ ರಾಜಣ್ಣ ಅವಿರೋಧವಾಗಿ ಆಯ್ಕೆಯಾದರು ಈ ಹಿಂದೆ ಉಪಾಧ್ಯಕ್ಷರಾಗಿದ್ದ ಮಲ್ಲೇಶ್ ರಾಜೀನಾಮೆ ನೀಡಿ ತೆರವಾಗಿದ್ದ ಸ್ಥಾನಕ್ಕೆ ಏಕೈಕ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರು ಚುನಾವಣೆ ಅಧಿಕಾರಿಯಾಗಿ ಗುರುಪ್ರಸಾದ್ ರಾಜಣ್ಣ ಅವಿರೋಧವಾಗಿ ಆಯ್ಕೆ ಮಾಡಿದರು ನೂತನ ಉಪಾಧ್ಯಕ್ಷ ರಾಜಣ್ಣ ಮಾತನಾಡಿ ಎಲ್ಲ ಸದಸ್ಯರ ಸಹಕಾರ ಪಡೆದು ನಲ್ಲೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೂ ಅಗತ್ಯ ಮೂಲಭೂತ ಸೌಕರ್ಯ ಒದಗಿಸಲು ಬದ್ಧನಾಗಿರುತ್ತೇನೆ ಎಂದು ಭರವಸೆ ನೀಡಿದರು ಸದಸ್ಯರು ನಮ್ಮ ಪಂಚಾಯತ್ ಇದಾರೆ ಎಲ್ಲ ಒಮ್ಮತದಿಂದ ನಮ್ಮನ್ನ ಆರಿಸಿದ್ದಾರೆ ನಾವು ಮುಂದೆ ದಿನಗಳಲ್ಲಿ ಇನ್ನು ಸ್ವಲ್ಪ ದಿನ ಇರೋದ್ರಿಂದ ಚರಂಡಿ ಇರ್ಬೋದು ಬೀದಿ ದೀಪ ಇರ್ಬೋದು ರಸ್ತೆ ಇರ್ಬೋದು ಕುಡಿಯ ನೀರಿನ ಸಮಸ್ಯೆ ಇಂಥ ವ್ಯವದಾರ ಇದ್ರೆ ಅವನ್ನ ಬಗೆಹರಿಸಿಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಎಲ್ಲರೂ ನನ್ನ ವಿಶ್ವಾಸದಿಂದ ತುಂಬ ಹೃದಯದಿಂದ ನಾನು ಆಯ್ಕೆ ಮಾಡಿದ್ದಾರೆ ಅದರಿಂದ ನಾನು ಎಲ್ಲರಿಗೂ ಅವರಿಗೆ ಧನ್ಯವಾದಗಳನ್ನ ಇಷ್ಟಪಡೋಕ್ಕೆ ಹೇಳ್ತಾಯಿದ್ದೀನಿ ನರಗ ಯೋಜನೆ ಮಾಡಿದ್ದ ನರಗ ಯೋಜನೆ ಮಾಡಿದರೆ ಸರ್ ಮಾಡಿ ಸ್ವಲ್ಪ ಬದಿ ಉದು ಹಾಕಿದ್ದಾರೆ ಸಸಿಗಳ್ನ ಇಟ್ಟಿದ್ದಾರೆ ಮಾವಿನ ಸಸಿ ಇರ್ಬೋದು ತೆಂಗು ಇರ್ಬೋದು ಬಾಳೆ ಇರ್ಬೋದು ಇನ್ನೂ ಬೇರೆ ಬೇರೆ ಬಾಳೆ ಬೆಳೆಗಳ್ನ ಇಟ್ಟಿದ್ದಾರೆ ಎನ್ ಆರ್ ಎ ಜಿಯಿಂದ ವರ್ಕು ಕೆಲಸ ಮಾಡ್ರು ಇನ್ನೂ ಬೇಜನಿದ್ದಾರೆ ಅವ್ರನ್ನೆಲ್ಲ ಒಂದು ಪಟ್ಟಿ ಮಾಡಿ ನಾವು ಮುಂದೆ ಬರೋ ದಿನಗಳಲ್ಲಿ ಅವ್ರನ್ನೆಲ್ಲ ಒಂದು ಯಾರ್ಯಾರು ಕೆಲಸ ಮಾಡ್ತಾರೆ ಅದು ಅಭಿವೃದ್ಧಿ ಅಂತ ತಗೊಂಡೋಗು ಅಂತೇಳಿ ನಾವೆಲ್ಲ ಒಂದು ಮೀಟಿಂಗ್ ಕರೆದು ಮನೆ ಮನೆಗಳದು ಸರ್ ನಾವು ಈಗ ಎಲ್ಲ ಜಿ ಪಿ ಎಸ್ ಮಾಡಿದ್ದಾರೆ ಈ ಸುಮಾರು ಇನ್ನೂರ ಎಂಬತ್ತು ಮನೆ ಅರ್ಜಿ ಇದ್ದಾವೆ ಅದರಿಂದ ಈಗ ಸರ್ಕಾರ ನಮಗೆ ಮಂಜೂರಾತಿ ಕೊಟ್ಟರೆ ನಾವು ಬಂದಂಥ ವಸತಿಗಳ ಯಾರಿಗಾದ್ರೂ ಒಂದು ಕೊಡಕ್ಕೆ ಒಂದು ಧೈರ್ಯ ಇರುತ್ತೆ ಎಸ್‌ಜಿಪಿಎಸ್ ಮಾಡಿದ್ದಾರೆ 280 ಜಿಪಿಎಸ್ ಮಾಡಕೊಂಡಿದ್ದಾರೆ ನಮ್ಮ ಅನ್ನலூர் ಪಂಚಾಯಿತಿ ಒಂದರಲ್ಲಿ ಹೌದಾ ಸರ್ ಅದೇ ಸಂದರ್ಭದಲ್ಲಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಮ್ಮ ಪಿಡಿಒ ಯುವರಾಜ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮೈಲಾರಪ್ಪ ತಾರಾ ಸಿದ್ದರಾಜು ತಿಮ್ಮಣ್ಣ ಸಿದ್ದರಾಜು ಗಂಗಮ್ಮ ಶಿವಣ್ಣ ರತ್ನಮ್ಮ ಕುಮಾರ್ ವತ್ಸಲ ಮಲ್ಲೇಶ್ ಗಂಗಣ್ಣ ಕೆಂಪರಂಗಮ್ಮ ಮುಖಂಡರಾದ ಉಮೇಶ್ ಶಿವಣ್ಣ ಬಸವರಾಜು ರಂಗರಾಜು ಕಾರ್ಯಕರ್ತರು ಭಾಗಿಯಾಗಿದ್ದರು